ವೈದ್ಯರ ನಿರ್ಲಕ್ಷ್ಯದಿಂದ ಸಾವನ್ನಪ್ಪಿದ 9 ತಿಂಗಳ ತುಂಬು ಗರ್ಭಿಣಿ. ಅಥಣಿ ತಾಲೂಕು ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದ ಗರ್ಭಿಣಿ. ಹೌದು, ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ಸುಮಾರು 21 ವರ್ಷದ ಮುತ್ತವ್ವ ಸಂತೋಷ ಗೊಳಸಂಗಿ ಮೃತಪಟ್ಟ ಗರ್ಭಿಣಿ ಮಹಿಳೆಯಾಗಿದ್ದಾಳೆ. ಇದೇ ತಿಂಗಳ 31ರಂದು ಹೆರಿಗೆ ದಿನಾಂಕವನ್ನ ನೀಡಿದ್ದ ವೈದ್ಯರು ಮೊನ್ನೆಯ ದಿನ ಚೆಕಪ್ಗೆ ಅಂತ ಅಥಣಿ ತಾಲೂಕು ಆಸ್ಪತ್ರೆಗೆ ಬಂದಿದ್ದ ಈ ಮಹಿಳೆ ಗರ್ಭಿಣಿಯ ಆರೋಗ್ಯದಲ್ಲಿ ಏರುಪೇರಾದ ಹಿನ್ನೆಲೆಯಲ್ಲಿ ನಿನ್ನೆ ತಾಲೂಕು ಆಸ್ಪತ್ರೆಗೆ ವೈದ್ಯರು ದಾಖಲಿಸಿಕೊಂಡಿದ್ರು ಎನ್ನಲಾಗಿದೆ. ಬಳಿಕ ಗರ್ಭಿಣಿಯ ಒಂದು ಬಿಪಿಯಲ್ಲಿ ನಿರಂತರ ವ್ಯತ್ಯಾಸ ಕಂಡು ಬಂದ ಹಿನ್ನೆಲೆಯಲ್ಲಿ ಶಸ್ತ್ರಚಿಕಿತ್ಸೆ ಮೂಲಕ ಹೆರಿಗೆ ಮಾಡಿಸೋದಕ್ಕೆ ವೈದ್ಯರು ಮುಂದಾಗಿದ್ದಾರೆ. ಹೆರಿಗೆ ಸಂದರ್ಭದಲ್ಲಿ ರಕ್ತಸ್ರಾವ ನಿಲ್ಲದ ಕಾರಣ ಕೂಡಲೇ ತಾಲೂಕು ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳಿಂದ ಒಂದು ಖಾಸಗಿ ವಾಹನದಲ್ಲಿ ಖಾಸಗಿ ಆಸ್ಪತ್ರೆಗೆ ರವಾನೆ ಮಾಡಿದ್ದಾರೆ ಎನ್ನಲಾಗಿದೆ. ನಿರಂತರ ರಕ್ತಸ್ರಾವವಾದ ಹಿನ್ನೆಲೆ ಮಾರ್ಗದ ನಡುವೆ ಈ ಬಾಣಂತಿ ಕೊನೆ ಉಸಿರೆಳೆದಿದ್ದಾಳೆ. ಹೆಣ್ಣು ಮಗುವಿಗೆ ಜನ್ಮ ನೀಡಿರುವ ಗರ್ಭಿಣಿ ಕೊನೆ ಉಸಿರೆಳೆದಿದ್ದಾಳೆ. ಮುಗಿಲು ಮುಟ್ಟಿದ ಬಾಣಂತಿಯರ ಸಂಬಂಧಿಕರ ಆಕ್ರಂದನ. ಅಥಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ವರದಿ ಪೀರು ನಂದೇಶ್ವರ್.
ನೀನು ಆಮೇಲೆ ಹಾಕೊಂಡ್ರೆ ಮಾಡ್ಕೋರಿ. ಹೋಗಿ ಪ್ರಶಾಂತ್. ನೀವು ಜರ ಸೈಡ್ ಆಗಿ ಈ ಕಡೆ ಬರ್ರಿ. ನಡ್ರಿ ಹೊರಗಡೆ ನಡ್ರಿ, ಬರ್ರಿ ಹೊರಗೆ ಬರ್ರಿ, ಈ ಕಡೆ ಬರ್ರಿ ಹೊರಗೆ.
ನನ್ನ ಮಗಳ ಮಗಳು ಮಾಡ್ರಪ್ಪ. ಅಯ್ಯೋ, ಅಯ್ಯೋ, ಯಾರು ತೋರ್ಸ್ಕೊಂಡ್ ಬರಾಕತ್ತ ಬಂದಿದ್ದು. ಹಿಂಗ್ ಮಾಡ್ರಿ ನಮ್ಮ ಮಗಳನ್ನ ಕೊಂದ್ಬಿಟ್ರು. ನಾವ್ ಯಾರು ಆಸ್ಪತ್ರೆ ಏನೂ ತಂದಿಲ್ಲ, ನಾವೇನು ತಂದಿಲ್ಲಪ್ಪ.
ಯಾವ ದವಾಖಾನೆ ಹಾಕಿದ್ರಿ?
ಅದ ಯಾವ ನೋಡ್ತಾ ಐತ್ ನೋಡದ, ಸರ್ಕಾರಿ ನೋಡದ.
ಎಡತ್ತ ತಂದಿದ್ರಿ?
ಅದ ನಮ್ಮ ಮನೆ ಹಂಗ ಬಂದು ಅಡ್ಮಿಟ್ ಆಗಿದ್ದು. ನೀನು BP ಹಚ್ಚಕಂಬ ತೋರ್ಸ್ಕೊಳಕ ಬಂದದ್ದು ನಾವು. ಆಟ್ರ ನಮ್ಮ ಹುಡುಗಿನ ಏನ್ ಮಾಡ್ಯಾರ ಆಂಬಲಪ್ಪ ಅವ್ರ. ಅವ್ರ ಯಾನ್ ಗುಳಿಗೆ ಹಾಕ್ಯಾರ, ತೊಡಿಗೆ ಇಂಜಿಸ್ ಮಾಡ್ಯಾರ, ಹೊಟ್ಟೆ ಕಳೆ ಅನ್ನಕತ್ತಳು. ಅಟ್ರ ಬೂಲ್ ಇಂಜಿಸ್ ಕೊಟ್ಟ ಸಿಜಾರ್ ಮಾಡಕ್ ಹೋಗಿ ಮೈ ಮ್ಯಾಗ ಬಾ ಹೊಂಟಿತ್ತು ಆಂಬಲಪ್ಪ. ನಮ್ಮ ಹುಡುಗಿನೂ ಮಾಡ್ಕೊಂಡಾರಪ್ಪ ಅವ್ರ. ಅಯ್ಯೋ, ಹೇಳವಾರ ಅವ್ರ ಒಟ್ಟ BP ಯಾವ ನನ್ ತ್ರಾಸ ಆಗತ್ತೆ ತ್ರಾಸ ಆಗತ್ತೆ ಅಂದ್ರು. ನನ್ನ ಮಗಳ ಹತ್ರ ಹೋದಳಪ್ಪ. ನನ್ನ ಮಗಳ ಒಟ್ಟ ಒಂದ್ ಕೈ ಇದು ಮಾಡು ಹೋಗೇ ಬಿಡ್ತೇವಪ್ಪ. ನೋ ಬಾಯ ತಿರುಗಿಡ್ದು ನಮ್ಮ ಅನ್ನ ದೋತೆಯಪ್ಪ. ನನ್ನ ಮಗಳ ಜೊತೆ ಯಾರಲ್ಲಪ್ಪ. ಅಯ್ಯೋ ಅಯ್ಯೋ, ನನ್ನ ಮಗಳ, ನನ್ನ ಮಗ ಸಿಗ್ತಾನಪ್ಪ. ಅಯ್ಯೋ, ನನ್ನ ಮಗ ಸಿಗ್ತಾನೆ. ಅಯ್ಯೋ ಅಯ್ಯೋ, ನೀವು ಬ್ಯಾರೆ ಎದುರು ಬೈತಿದ್ದಿರ್ಲ ನಾವ.
ಅಲ್ಲಿ ಡೆಲಿವರಿ ಆಗ ಅಲ್ಲಿ ಆಗೈತಾನೆ, ಇಲ್ಲಿ ಈ ದವಾಖಾನೆ ಆಗೈತಿ?
ಅಲ್ಲೇ ಸಿಜಾರ್ ಆಗೈತ್ರಿ. ಅವ್ರ BP down ಆದ್ರ ತಂದು ಇಲ್ಲಿ ಹಾಕಿರ ಅವ್ರಿ.
ಈ ದವಾಖಾನೆ ಏನಾಗೈತೆ? ಏನತ್ತಂದ್ರ ಡೆತ್ ಆಗಿಲ್ಲ, ಅಲ್ಲಿ ಆಗೈತೆ ಅಂತ ಹೇಳ್ತಾರೆ, ಇಲ್ಲಿ ಆಗೈತೆ ಹೇಳ್ತಾರೆ ಇಲ್ಲಿ ಡಾಕ್ಟರ್ಗಳು ರೀ.
ಏನೂ ಇಲ್ರಿ ಇಲ್ಲಿ. ಅಲ್ಲಿ ಆಗೈತ್ರಿ ಅದು.
ಸರ್ಕಾರ ದವಾಖಾನೆ ಆಗೈತ್ರಿ.
ಹಾ ರೀ. ಅಯ್ಯೋ ಅಯ್ಯೋ ಅಯ್ಯೋ.
ಸರ್ಕಾರ ದವಾಖಾನಿಗೆ ಬಂದ್ವಿ ರೀ. ಬಂದ ಮೇಲೆ ರೀ ಕನ್ಯಾಗ 12 ಗಂಟೆಗೆ ಇಲ್ಲಿ ಬಂದದ್ರಿ. 12 ಗಂಟೆಗೆ ಬಂದ ಡೈರೆಕ್ಟ ಡಾಕ್ಟ್ರಿಗೆ ಭೇಟಿಯಾಗಿ ಎಲ್ಲ ಚೆಕ್ ಅದ ಮಾಡ್ಕೊಂಡು ಮೇಲೆ ಏನಂದ್ರೆ ಸ್ಕ್ಯಾನಿಂಗ್ ಬರ್ದು ಕೊಟ್ರು. ಸ್ವಲ್ಪ ನೀರಿನ ಅಂಶ ಅದೇನು ಕಮ್ಮಿ ಕಾಣ್ತೈತಿ, ಇದನ್ನ ಸ್ಕ್ಯಾನಿಂಗ್ ಮಾಡ್ಕೊಂಡು ಬಂದೀವಿ ರೀ. ಸ್ಕ್ಯಾನಿಂಗ್ ಮಾಡ್ಕೊಂಡು ಬಂದು ಒಂದು ಅರ್ಧ ತಾಸಿಗೆ ರೀ ಮತ್ತು ಅಂಗನವಾಡಿ ಕಾರ್ಯಕರ್ತರು ಡಾಕ್ಟ್ರ್ ಎಲ್ಲ ಕೂಡಿ ಏನು ಮಾತಾಡ್ರಿ ಗೊತ್ತಿಲ್ಲ ರೀ. ಮಾತಾಡಿದ ಮೇಲೆ ರೀ ಇಲ್ಲ ಅಡ್ಮಿಟ್ ಆಗ್ಬೇಕೈತಿ, BP ಎಲ್ಲ ಸ್ವಲ್ಪ ಹೆಚ್ಚಾಗೈತಿ, ಮತ್ತು ನಾಳೆ ಬೇರೆ ಹಾಸ್ಪಿಟ್ಲ್ಗೆ ಹಚ್ಕೊಡ್ತೀವಿ ನೀವು, ಈಗ ಒಂದು 2 ದಿವಸ ಮಾತ್ರ ಇಲ್ಲಿರಲಿ, 31 ಡೇಟ್ ಐತಿ, ಡೆಲಿವರಿ ಮಾಡ್ಸೋಣ ಅಂತೆಲ್ಲ ಹೇಳಿದ ಮೇಲೆ ಹ್ಞೂ ಅಂದ್ಮೇಲೆ ಹೋಗ್ಯಾನ್ರಿ ಇಲ್ಲಿಂದ. ಅದಾದ ಬಳಿಕ ರೀ ನೀನು 23ಕ್ಕೆ ಇಂಜೆಕ್ಷನ್ ಕೊಟ್ರಿ ಡೈರೆಕ್ಟ್ ಅವ್ರು ಏನೇನು ಮಾಡ್ಯಾರ ಅನ್ನೋದು ಒಟ್ಟ ಗೊತ್ತಿಲ್ಲ ನಂಗೆ. ರಾತ್ರಿ ಸಂಜೆ ಕರೆಕ್ಟ್ 11 ಗಂಟೆಗೆ ಪೇಷಂಟ್ ಒಳಗೆ ತೊಗೊಂಡಾರ, 4:30 ಗಂಟೆಗೆ ಡೆಲಿವರಿ ಮಾಡ್ಯಾರ. ಸಿಜರಿಂಗ್ ಮಾಡಿದೆಲ್ಲ ಆಕಿ ಜೋಡಿ ಎರಡು ಪೇಷಂಟ್ ಎಲ್ಲ ಬರೋಬ್ಬರಿ ಐತ್ರಿ. ಈಗ ಇದೊಂದು ಫುಲ್ ಒದ್ದಾಡಕತ್ ನಂಗೆ ಭಾಳ ಅತಿ ಹೆಚ್ಚು ತ್ರಾಸ ಆಗೈತಿ. ಡೆಲಿವರಿ ಆದ ಬಳಿಕ ಇದು ಭಾಳ ಹೆಚ್ಚು ತ್ರಾಸ ಆಗೈತಿ ನನಗೆ. ನಾನು ಹೇಳಿದಾಗ ನಾನು ಕೇಳಿ ಭಾಳ ಹೆಚ್ಚು ತ್ರಾಸ ಐತಿ, ಏನಾರ ಮಾಡನ್ಲ. ಆಟೋಟಿಗೆ ಇವ್ರು ಯಾರೂ ಹೇಳ್ರು ಯಾರೂ ಒಬ್ರು ತಲೆ ಕಟ್ಸ್ಕೊಲಿಲ್ಲ. ತಲೆ ಕಟ್ಸ್ಕೊಲ್ದಾಗಂತೆ ನಾನು ಏನು ಮಾಡಿ ಹೋಗಿ ಬ್ಯಾರೆದವ್ನ ಕರ್ಕೊಂಬರೋಟ್ಟಿಗೆ ಪೂರ್ತಿ ಇದನ್ನಾಗೈತ್ರಿ. ಅಲ್ಲಿಂದ ಹಾಸ್ಪಿಟ್ಲಿಂದ ಇಲ್ಲಿ ತಂದು ಹಾಕಿರಿ.
ಈಗ ಸರ್ಕಾರ ದವಾಖಾನೆ ಡೆತ್ ಆಗೈತಿ ಅವ್ನು, ಈ ದವಾಖಾನೆ ಡೆತ್ ಆಗೈತಿ ರೀ?
ಸರ್ಕಾರ ದವಾಖಾನೆಗೆ ಆಗೈತ್ರಿ.
ಡಾಕ್ಟರ್ಗಳೆಲ್ಲ
ಸರ್ಕಾರ ದವಾಖಾನೆಗೆ ಆಗೈತೆ. ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಆಗೈತ್ರಿ. ಅಲ್ಲಿಂದ ಇಲ್ಲಿ ಬಂದ ಮೇಲ್ತ
ಡೆಲಿವರಿ ಮಾಡ್ಸೋದ್ರ ಡಾಕ್ಟರ್ಗಳು ಏನು ನರ್ಸ್ಗಳು ಯಾರು ರೀ? ಯಾರಿದ್ರೊಳಗೆ ರೀ?
ಅವ್ರು ಯಾರೂ ಗೊತ್ತಿಲ್ಲ ರೀ ನನಗೆ. ಅವ್ರ
ಒಳಗೆ ಹೋದವ್ರು ಯಾರು? ಡಾಕ್ಟ್ರುಗಳು, ಮೇಡಮ್ಗಳು, ನರ್ಸ್ಗಳು?
ಒಳಗೆ ಅವ್ರ ಸರ್ ಡಾಕ್ಟ್ರ್ ಇದ್ರಿ.
ಡಾಕ್ಟರ್
ಒಳಗೆ ಹೋದಾಗ ಡಾಕ್ಟ್ರ ನರ್ಸ್ಗಳು ಇದ್ರಿ. ಮೇಡಮ್ ಅಂತೂ ಇಲ್ಲಿ ಇಲ್ಲ.
ಮೇಡಮ್ ಇದ್ದಿದ್ದಲ್ಲ.
ಈಗ ನಾನು ಕಣ್ಣಿತ್ತು, ಮೇಡಮ್ ಕಣ್ಣಿಲ್ರಿ.
ಡೆತ್ ಆಗಿದ್ದು ಅಲ್ಲಿನೋ ಇಲ್ಲೋ? ಸರ್ಕಾರ ದವಾಖಾನೆ ಅಲ್ಲಿ ಆಗ್ತೀವೋ ಡೆತ್ ಏನು ಇಲ್ಲಿ ಆಗೈತೋ?
ಡೆತ್ ಅಲ್ಲಿಂದ ಇಲ್ಲಿ ಕರ್ಕೊಂಡ್ ಬರೋಟಿಗೆ ಆಗೈತೆ ಅಂತ ಹೇಳ್ತಾರ್ರಿ. ಬಟ್ ಅಲ್ಲಿ ಮಾತ್ರ ಪೂರ್ತಿ ಲುಕ್ಕು ಲುಕ್ಕು ಇತ್ರಿ ಅಲ್ಲಿ ಹೊರಗೆ ಬರೋ ತಕ. ಆದ್ರೆ ಅಲ್ಲಿ ಇವ್ರು ಏನ್ ಹೇಳ್ತಾರೆ, ಅಲ್ಲೇ ಆಗೈತೆ ಅಂತಾರೆ. ನಾವಂತೂ ಅಲ್ಲಿ ಗಾಡಿದಾಗ ಬಂದಿಲ್ರಿ. ಅವ್ರ ಸರ್ ಡಾಕ್ಟರ್ ರೀ, ಸಿಸ್ಟರ್ ಅವ್ರ ಕರ್ಕೊಂಡ್ ಬಂದಾರ್ರಿ.
ಆಂಬುಲೆನ್ಸ್ ಗಾಡಿ ಬಂದ್ರಿ ಹೆಂಗೆ ಬಂದ್ರಿ?
ಆಂಬುಲೆನ್ಸ್ ನಾರ್ಮಲ್ ಕಾರ್ ಗಾಡಿ, ಆಂಬುಲೆನ್ಸ್ ಯಾವ್ದು ಆಂಬುಲೆನ್ಸ್ ಬಂದಿಲ್ರಿ ಅಲ್ಲಿ.
ಸರ್ಕಾರ ದವಾಖಾನೆ ಆಂಬುಲೆನ್ಸ್ ಶಿಫ್ಟ್ ಮಾಡಕ್ಕೆ ಆಂಬುಲೆನ್ಸ್ ಕೊಡ್ಲಿಲ್ಲ ರೀ?
ಆಂಬುಲೆನ್ಸ್ ಗಾಡಿ ಮುಂದೆ ಇದ್ರ ಮುಂದೆ ಐತ್ರಿ. ಇಲ್ರಿ, ಆಂಬುಲೆನ್ಸ್ ಅಲ್ಲೇ ಐತ್ರಿ. ಆಂಬುಲೆನ್ಸ್ ತೊಗೊಂಬಂದ್ ಬಂದಿಲ್ರಿ.
ಎದಕ್ಕೆ ಕೇಳ್ರಿ, ಆಂಬುಲೆನ್ಸ್ ಗಾಡಿ ಕೊಡತ್ ಹೇಳ್ರಿ ನೀವು.
ಈಗ ಹೇಳಿದ್ರಲ್ಲ, ಆಂಬುಲೆನ್ಸ್ ಗಾಡಿ ಕೊಡ್ರಿ ಅಂತಂದು ಇಲ್ಲಿ ಸಾದಾ ಒಂದು ಕಾರ್ ಗಾಡಿ ತೊಗೊಂಬಂದ್ರಿ. ತೊಗೊಂಬಂದ್ ಹಿಂಗ್ ಮಾಡಿ.
ತಾವು ಯಾರು ರೀ? ಆ ಮಹಿಳೆಗೆ ತಾವೇನಾಗ್ಬೇಕು?
ಹಾ, ಯಾರಿಗ್ರಿ?
ತಾವೇನಾಗ್ಬೇಕು ತಾವು?
ಪೇಷಂಟ್ಗೆ ಏನಾಗ್ಬೇಕಂತ ನೀವು?
ಪೇಷಂಟ್ ಗಂಡ ಆಗ್ಬೇಕು.
ಎಸ್, ನಿಮ್ಮ ಹೆಸ್ರು ಏನು ರೀ?
ಸಂತೋಷ್.
ಸಂತೋಷ್. ಅಡ್ಡ ಹೆಸ್ರು?
ಗೊಳಸಂಗಿರ್.
ಬಳಸ.
15ನೇ ತಾರೀಕು ಮತ್ತೆ ತೋರ್ಸ್ಕೊಂಡು ಹೋಗಿದ್ರಿ.
ಹಾಂ.
ತೋರ್ಸ್ಕೊಂಡು ಹೋಗಿದ್ದೆ, ಡಾಕ್ಟರ್ ಹೇಳಿದ್ರು, ಇಲ್ಲ BP low ಮಾಡ್ತೀವಿ, ಇದನ್ನ BP ಭಾಳ ಹೆಚ್ಚಾಗೈತಿ, ಟ್ಯಾಬ್ಲೆಟ್ ಮಾಡಿ ಕಮ್ಮಿ ಆಗಿ ಮಾಡೋದಕ್ಕೈತಿ. ಒಂದು ದಿವಸ 22ಕ್ಕೆ ಒಂದ್ಸಲ ಬಾ ಅಂತ ಹೇಳಿದ್ರು ನಮಗೆ. 22ಕ್ಕೆ ಬಂದ್ರಿ. 22 ನೈಟ್ 7 ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡಾರ. ನಮ್ಗೆ ಅದು ಇದೆಲ್ಲ BP low ಮಾಡಿ ನಿಮ್ಮ ಮನೆಗೆ ಕಳಿಸ್ತೀವಿ ಅಂತ ಹೇಳಿ ಅಡ್ಮಿಟ್ ಮಾಡ್ಕೊಂಡ್ರು. ಅಡ್ಮಿಟ್ ಮಾಡ್ಕೊಂಡ್ರು. ಮರುದಿವ್ಸ 31ಕ್ಕೆ ಡೇಟ್ ಐತಿಂದ ಈಗೇನು ಡೆಲಿವರಿ ಆಗಂಗಿಲ್ಲ, ಬರೀ BP ಅಟ್ಟ ಡೆಲಿವರಿ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರು. ಅದ್ರ ಮ್ಯಾಲ ಏನು ಒಳಗೆ ಕರ್ಕೊಂಡು ಹೋದ್ರಲ್ಲ ಮರುದಿವ್ಸ ಬೆಳಿಗ್ಗೆ, ನಿನ್ನೆ ಬೆಳಿಗ್ಗೆ ಇಂಜೆಕ್ಷನ್ ಮಾಡಿ ಇದನ್ನ ಮಾಡ್ಯಾರ ಕಳಿ ಬರೋಂಗ.
ನೀವೇನ BP ಹೆಚ್ಚಾಗನ ದವಾಖಾನೆ ಬಂದಿರ ಅಥವಾ ಡೆಲಿವರಿ ಅಂತ ಹೇಳಿ ದವಾಖಾನೆ ಬಂದಿರಿ?
ಡೆಲಿವರಿ ಅಂತ ತೋರ್ಸ್ಕೊ ಸಂಬಂಧ ಅಷ್ಟೇ ಬಂದಿದ್ವಿ ನಾವು ಫಸ್ಟ್.
ಯಾವ ದವಾಖಾನೆ ಬಂದಿರಿ?
ಗೌರ್ಮೆಂಟ್ ಹಾಸ್ಪಿಟ್ಲ್ ಆತನಿ.
ಅತನೇ ರೀ. ಅಲ್ಲಿದ ಅಲ್ಲೇನು ಡೆಲಿವರಿ ಮಾಡ್ಸಿರ ಹೆಂಗೇನು ರೀ? BP ಇದನ್ನ ಇಂಜೆಕ್ಷನ್ ಕೊಡೋಣ ರೀ.
ಅಲ್ಲಿ ಫಸ್ಟ್ಗೆ ಏನು ಹೇಳಿದ್ರು ಅವ್ರು, ತೋರ್ಸ್ಕೊಂಡು ಅಷ್ಟೇ ಹೋಗೋದೈತೆ ಅಷ್ಟೇ, ಡೆಲಿವರಿದು ಏನೂ ಹೇಳಿಲ್ಲ ನಮ್ಗೆ ಅವ್ರು. 31 ಡೇಟ್ ಐತಿ, ಈಗ ಅಗಾವಾಗಿ ಮಾಡ್ಯಾರ ಇದನ್ನು. ಹಂಗೆ ನೋಡಿ ಕಾರ್ಯಕರ್ತೆ ಒಬ್ಬ ಡಾಕ್ಟ್ರ ಮತ್ತು ಇನ್ನೊಂದು ಇಬ್ಬರು ಮಂದಿ ಒಳಗೆ.
ಯಾವ ಊರು ನಿಮ್ದು ರೀ?
ನಮ್ಗೆ ಮೂರು ಕೊಟ್ರು.
ಏನು ಅತನಿಗೆ ಏನು ಸಂಬಂಧ ಹೆಂಗೆ?
ಅತ್ನಿಗೆ ನಾವು ತೋರ್ಸ್ಕೊಳಕ್ ಬಂದಿದ್ದು ಅಷ್ಟೇ ರೀ.
ತೋರ್ಸ್ಲಕ್ ಬಂದು. ಹಾಂ ಹಾಂ. ಅಂತ ಅಲ್ಲಿ ದವಾಖಾನೆಗೆ ಅಲ್ಲೇ ಡೆತ್ ಆಗ್ಯಾರ ಏನ ಇಲ್ಲಿ ಈ ದವಾಖಾನೆ ಬರೋಣ ಡೆತ್ ಆಗ್ಯಾರ ರೀ?
ಹಾಂ, ಇಲ್ಲೇ ದವಾಖಾನೆ ಬಂದು ಅಲ್ಲಿ ದವಾಖಾನೆ ತೆಗ್ಯಾರ.
ಅಲ್ಲಿ BP ಆಗನ ಈಗ ಅಲ್ಲಿದ್ದು BP ಇಳ್ಯಾನ ಈ ದವಾಖಾನೆಗೆ ರವಾನೆ ಮಾಡಿದ್ರೇನು ರೀ?
ಹಾಂ, ಇಲ್ಲಿ ತೊಗೊಂಬರೋಟಿಗೆ ಇಲ್ಲಿ ಒಳಗೆ ಹೋಗೋಟಿಗೆ ಪೂರ್ತಿ ಫುಲ್ ಆಗಿದೆ ಅಂತ ಹೇಳಿದ್ರು.
ಡಾಕ್ಟರ್ಗಳದ್ದು ಏನು ಹೇಳ್ತಿದಾರೆ ಅಲ್ಲಿ? ಹಿಂಗೆ ಆಗೈತೆ ಅವ್ರ ಕಡೆ ಏನು ಹೇಳ್ರಿ ಮತ್ತೆ ರೀ?
ಅವ್ರಿ ನಮಗೇನು ಇದನ್ನೆಲ್ಲ BPನ ಹೆಚ್ಚಾಗಿತ್ತು, ಅದಕ್ಕೆ ಹಿಂಗೆ ಆಗೈತೆ ಅಂತ ಹೇಳ್ರು.
ಹಾಂ. ಹೌದು. ನಿಮ್ಮ ಹೆಸ್ರನ್ನ?
ನಮ್ಮ ಹೆಸರು ಸಂತೋಷ್.
ಓಕೆ.